ನಿಮ್ಮ ಮನೆಯಲ್ಲಿ ಹಣದ ಪ್ರವಾಹ ಹರಿಯುತ್ತಿಲ್ಲವೇ? ಎಲ್ಲವೂ ಸರಿಯಾದರೂ ಹಣ ಉಳಿಯುತ್ತಿಲ್ಲವೇ? ಬಹುಶಃ ಸಮಸ್ಯೆ ನಿಮ್ಮ ಮನೆಯಲ್ಲಿದೆ, ಆದರೆ ನೀವು ಗಮನಿಸಲ್ಲ. ಇಲ್ಲಿವೆ ಕೇವಲ ಕೆಲವು ಶಕ್ತಿಶಾಲಿ ವಾಸ್ತು ಟಿಪ್ಸ್ಗಳು. ನಿಮ್ಮ ಜೀವನದಲ್ಲೇ ಧನದ ಬಾಗಿಲು ತೆಗೆಯಲು ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಏಕೆಂದರೆ ಕೊನೆಯಲ್ಲಿ ನಿಮಗಾಗಿ ಇದೆ ಧನವರ್ಧಕ ಗುಪ್ತ ವಾಸ್ತು ರಹಸ್ಯ. ವಾಸ್ತು ರಹಸ್ಯಗಳು. ಒಂದು. ಧನವರ್ಧನೆಯ ಮೂಲತತ್ವ ಮನೆಯ ದಿಕ್ಕುಗಳು ಏನು ಹೇಳುತ್ತವೆ? ಉತ್ತರ ದಿಕ್ಕು ಕುಬೇರನ ದಿಕ್ಕು, ಹಣದ ಪ್ರವೇಶ. ಈಶಾನ್ಯ ದೇವಶಕ್ತಿ, ಶುದ್ಧತೆ, ಪವಿತ್ರತೆ. ಆಗ್ನೇಯ ಅಡುಗೆ ಮನೆ ಇದ್ದರೆ ಉತ್ತಮ. ನೈಋತ್ಯ ಸ್ಥಿರತೆ, ಲಾಕರ್ ಅಥವಾ ಹಣ ಇಡೋ ಜಾಗ. ವಾಯವ್ಯ ಚಲನೆ, ಅತಿಯಾದ ಚಲನೆ ಹಣದ ನಷ್ಟಕ್ಕೂ ಕಾರಣ. ಉಪಾಯಗಳು: ಲಿವಿಂಗ್ ರೂಮ್ ಉತ್ತರಕ್ಕೆ ಇರಲಿ, ದೇವಾಲಯ ಈಶಾನ್ಯಕ್ಕೆ ಇರಲಿ, ಅಡುಗೆ ಮನೆ ಆಗ್ನೇಯದಲ್ಲಿ ಇರಲಿ, ಶೌಚಾಲಯಗಳು ಈಶಾನ್ಯದಲ್ಲಿ ಇರಬಾರದು. ಎರಡು. ಹಣದ ಪ್ರವೇಶದ ಬಾಗಿಲು ಹೇಗಿರಬೇಕು? ಮನೆಗೆ ಹಣ ಬರುವ ದಿಕ್ಕೇ ಮುಖ್ಯ ಬಾಗಿಲು. ಬಾಗಿಲು ಪೂರ್ವ ಅಥವಾ ಉತ್ತರ ಮುಖ ಆಗಿದ್ದರೆ ಅದ್ಭುತ. ಬಾಗಿಲು ಸುಗಂಧಿತ ಶುದ್ಧವಾಗಿರಲಿ. ಬಾಗಿಲಿನ ಬಳಿ ಸುವಾಸನೆ ಇರುವ ಗಿಡಗಳನ್ನು ಇಡಬಹುದು, ತುಳಸಿ, ಲ್ಯಾವೆಂಡರ್. ವಾಸ್ತು ಟಿಪ್ಸ್: ಬಾಗಿಲು ಮಧ್ಯದಲ್ಲಿ ಇರಲಿ, ಎಡಬದಿ ಅಥವಾ ಬಲಬದಿಯಲ್ಲ. ಬಾಗಿಲಿಗೆ ಗೋಲ್ಡ್ ಕಲರ್ ಅಥವಾ ಹಳದಿ ಬಣ್ಣ ಒಳ್ಳೆಯದು. ಬಾಗಿಲಿನ ಮೇಲೆ ಶ್ರೀ ಅಥವಾ ಓಂ ಸಂಕೇತ ಹಾಕಬಹುದು. ಮೂರು. ಹಣ ಇಡೋ ಲಾಕರ್ ಹೇಗೆ ಇಡಬೇಕು, ಎಲ್ಲಿ ಇಡಬೇಕು? ಲಾಕರ್ನ ದಿಕ್ಕು ನೈಋತ್ಯ ದಿಕ್ಕಿನಲ್ಲಿ ಇರಲಿ. ಲಾಕರ್ ಉತ್ತರ ಮುಖ ಆಗಿರಬೇಕು, ಅದು ಧನವನ್ನು ಸೆಳೆಯುತ್ತದೆ. ಲಾಕರ್ ಒಳಗೆ ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆ ಹಾಸಿ. ಲಾಕರ್ ಮುಂದೆ ಖಾಲಿ ಗೋಡೆ ಇರಲಿ, ದೇವರ ಫೋಟೋ ಫೋಟೋ ಇರಬಾರದು. ಪ್ರತಿ ಶುಕ್ರವಾರ ಲಾಕರ್ ಮುಂದೆ ಹೂವಿನ ದೀಪ ಹಾಕಿ. ಈ ತಪ್ಪುಗಳನ್ನು ತಪ್ಪಿಸಿ. ಲಾಕರ್ ಬದಿಯಲ್ಲಿ ಗ್ಯಾಸ್ ಸ್ಟವ್ ಇಡಬಾರದು. ಲಾಕರ್ ಮೇಲ್ಭಾಗದಲ್ಲಿ ತೂಕದ ವಸ್ತು ಇಡಬಾರದು. ಹಣದೊಂದಿಗೆ ಫೋಟೋ ಅಥವಾ ಪುಟಾಣಿ ದೇವರ ಪ್ರತಿಮೆ ಇಡಬಾರದು. ನಾಲ್ಕು. ಮನೆಯ ಶುದ್ಧತೆ ಅಂದರೆ ಹಣದ ಶಕ್ತಿ. ಪ್ರತಿದಿನ ಮನೆಯ ತುಂಬ ಶುದ್ಧವಾಗಿ ಇಟ್ಟುಕೊಳ್ಳಿ. ಧೂಪ, ದೀಪ, ಬಾಗಿಲಿಗೆ ತೆಂಗಿನ ಎಲೆ, ಬಿಲ್ವಪತ್ರಗಳನ್ನು ಹಾಕಬಹುದು. ಸಂಜೆ ಹೊತ್ತು ಗಂಟೆ ಅಥವಾ ಶಂಖನಾದ ಮಾಡುವುದು ಧನದ ಶಕ್ತಿಯನ್ನು ಆಕರ್ಷಿಸುತ್ತದೆ. ಪೂರ್ಣಿಮೆಗೆ ಅಂದರೆ ಹುಣ್ಣಿಮೆಗೆ ಸಂಪೂರ್ಣ ಮನೆ ಸ್ವಚ್ಛ ಮಾಡುವುದು ಉತ್ ಅತ್ಯುತ್ತಮ. ಐದು. ಧನದ ಶಕ್ತಿ ಸೆಳೆಯುವ ವಸ್ತುಗಳು. ಪಾಚಿ ಗಿಡ ಅಂದರೆ ಮನಿ ಪ್ಲಾಂಟ್ ಉತ್ತರಕ್ಕೆ ಇಡಿ. ಬಾಂಬು ಗಿಡ ಪೂರ್ವಕ್ಕೆ ಇಡಿ. ತುಳಸಿ ಮನೆಯ ಇಡೀ ಶುದ್ಧತೆಯ ಚಿಹ್ನೆ. ನೀರು ಹರಿಯುವ ಫೌಂಟೇನ್ ಮನೆಯ ಒಳಗೆ ಹಣದ ಚಲನೆ ಕಾಪಾಡುತ್ತದೆ. ಆರು. ಅದ್ಭುತ ವಾಸ್ತು ಯಂತ್ರಗಳು. Kubera Yantra, ಶ್ರೀಚಕ್ರ, ಧನಶಕ್ತಿ ಮತ್ತು ಸಮೃದ್ಧಿಗೆ ಪಿರಮಿಡ್ ಯಂತ್ರ ನೈಋತ್ಯ ಕೋಣೆಯಲ್ಲಿ ಇಡಿ. ಏಳು. ಶಕ್ತಿ ತುಂಬಿದ ಕುಬೇರ ಮಂತ್ರ. ಪ್ರತಿ ಶುಕ್ರವಾರ ಈ ಮಂತ್ರವನ್ನು ಹನ್ನೊಂದು ಸಲ ಪಠಿಸಿ. ಓಂ ಶ್ರೀಂ ಹ್ರೀಂ ಕ್ಲೀಂ ವೈಶ್ರವಣಾಯ ಕುಬೇರಾಯ ಧನಧಾನ್ಯಾಧಿಪತಯೇ ಧನಂ ಮೇ ದೇಹಿ ಮೇಳಯ ಸ್ವಾಹ ಮಂತ್ರವನ್ನು ಪಠಿಸುವಾಗ ದೀಪ ಹಚ್ಚಿ. ಧ್ವನಿ ಶುದ್ಧವಾಗಿರಲಿ. ಮಂತ್ರದ ಶಕ್ತಿ ನಿಮ್ಮ ಮನಸ್ಸಿಗೂ ಶಕ್ತಿ ನೀಡುತ್ತದೆ. ಎಂಟು. ಮನೆಯ ಬಣ್ಣಗಳು ಮತ್ತು ಧನ ಸಂಪತ್ತು. ಹಸಿರು ಲಿವಿಂಗ್ ರೂಮ್ ಸಮೃದ್ಧಿ, ನೀಲಿ ಈಶಾನ್ಯ ಶುದ್ಧತೆ, ಕಿತ್ತಳೆ ಹಣದ ಚಲನೆ, ಬಿಳಿ ದೇವಾಲಯ ಮತ್ತು ಪವಿತ್ರತೆ. ತಪ್ಪು ಬಣ್ಣಗಳು: ಕಪ್ಪು ಬಣ್ಣ ಧನಶಕ್ತಿಗೆ ಅಡ್ಡಿ, ಗುಲಾಬಿ ಬಣ್ಣ ಶೌಚಾಲಯಕ್ಕೆ ಮಾತ್ರ. ನಕಲಿ ಗೋಲ್ಡ್ ಶೇಡ್ ತಪ್ಪು ಪ್ರಭಾವ ನೀಡಬಹುದು. ಒಂಬತ್ತು. ಮನೆಯ ಬಾಳಿಕೆಗೆ ಮಂತ್ರಗಳು. ಧನದ ಶಕ್ತಿ ಹರಿಯಲು ಪ್ರತಿದಿನ ಬೆಳಿಗ್ಗೆ ಶ್ರೀಲಕ್ಷ್ಮಿ ಅಷ್ಟೋತ್ತರ ಪಠಿಸಿ. ಮನೆಗಡೆ ಜಾಸ್ತಿ ಪ್ಲಾಸ್ಟಿಕ್ ಅಥವಾ ನಕಲಿ ವಸ್ತುಗಳು ಇಡಬಾರದು. ರಾತ್ರಿಗೆ ಮನೆಯಲ್ಲಿ ಕಸ ಬಿದ್ದಿರಬಾರದು, ಶುದ್ಧವಾಗಿ ಇಟ್ಟುಕೊಳ್ಳಿ. ಚಿನ್ನಾಭರಣಗಳನ್ನು ದೇವರ ಪಾದದಲ್ಲಿ ಅರ್ಪಿಸಿ ನಂತರ ಧರಿಸಿ. ಹತ್ತು. ಕೊನೆಯ ಧನಶಕ್ತಿ ಉಪಾಯ. ಇಪ್ಪತ್ತೊಂದು ದಿನಕ್ಕೆ ಹಣದ ಪರಿವರ್ತನೆ ಕಾಣಿರಿ. ಪ್ರತಿದಿನ ಬೆಳಗ್ಗೆ ಈಶಾನ್ಯ ದಿಕ್ಕಿಗೆ ನೋಡಿ ಮೂರು ಬಾರಿ ಈ ಮಾತು ಹೇಳಿ. ನಾನು ಧನವಂತ, ನಾನು ಸಮೃದ್ಧಿಯ ಕೇಂದ್ರ ಎಂದು ಇಪ್ಪತ್ತೊಂದು ದಿನ ಹೇಳಿ ಚಮತ್ಕಾರ ನೋಡಿ. ಹಸಿರು ಬಣ್ಣದ ಬಟ್ಟೆ ಧರಿಸಿ. ಮನೆಗೆ ಬರುವ ಹಣದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸಿ. ಲಾಕರ್ ಬಳಿ ತುಳಸಿ ದೀಪ ಹಚ್ಚಿ. ನಿಮ್ಮ ಮನೆ ಈ ರೀತಿ ಬದಲಾಯಿಸಿದರೆ ಜೀವನದಲ್ಲಿ ಹಣದ ಕೊರತೆ, ಮನೆಯಲ್ಲಿ ಶಾಂತಿಯ ಕೊರತೆ ಬರುವುದಿಲ್ಲ. ಈ ಟಿಪ್ಸ್ಗಳನ್ನು ಮನಸ್ಸಿನಿಂದ ಅನುಸರಿಸಿ. ಹಣ ನಿಮ್ಮ ಮನೆಗೂ ಜೀವನಕ್ಕೂ ಶಕ್ತಿ ತುಂಬುತ್ತೆ. ನಮ್ಮ Angelyubhakannadati ಚಾನಲನ್ನು ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೆ ಲೈಕ್ ಕೊಡು.